ನನ್ನ ಸಕಲ ಸಾಮ್ರಾಜ್ಯ ಐಶ್ವರ್ಯವನ್ನು ದಾನವಾಗಿ ನೀಡಿರುವೆನು. ಅದರಂತೆ ಇಂದು ನಾನು ಜಾಗ್ರತೆಯಲ್ಲಿಯೂ ನೀಡುವೆನು. ಇದಕ್ಕೆ ನಿಮ್ಮ ಸಮ್ಮತಿ ಇರುವುದೇ?
ತಾರಾಮತಿ, ನಿನ್ನ ಪತಿಗೆ ಹುಚ್ಚು ಹಿಡಿದಿದೆ, ಹುಚ್ಚು. ಜಗತ್ತಿನಲ್ಲಿ ತಾನು ಸತ್ಯ ಸಂದನೆಂದೆನಿಸಿಕೊಳ್ಳುವ ಸ್ವಾರ್ಥದ ಕಾಮುಕತೆಯಿಂದ ಸ್ವಪ್ನದಲ್ಲಿ ನುಡಿದಂತೆ ತನ್ನ ಸಕಲ ಸಾಮ್ರಾಜ್ಯವನ್ನು ನನಗೆ ದಾನವಾಗಿ ನೀಡುವಂತೆ. ನೋಡು, ಇದಕ್ಕೆ ನಿಮ್ಮ ಅನುಮತಿ ಇರುವುದೇ? ನೋಡು, ಆಮೇಲೆ ನಿಮಗೆ ನಿಲ್ಲಲು ಸ್ಥಳವಿಲ್ಲದಂತಾದಿತು ಜೋಕೆ.
ಮುನಿಕುಲ ತಿಲಕ, ಬ್ರಹ್ಮಜ್ಞಾನಿಗಳಾದ ತಾವು ನನ್ನಂತ ಲನ್ನರಿಗೆ ಈ ರೀತಿಯಾಗಿ ಬೋಧಿಸಬಾರದು. ಉಣ್ಣುವ ಅನ್ನದಲ್ಲಿ ವಿಷವನ್ನು ಬೆರೆಸಿಕೊಳ್ಳೋ ನಾನಲ್ಲ ಪೂಜ್ಯರೇ.
ತಾರಾಮತಿ, ಈಕೆ ನನ್ನ ಮಾತುಗಳು ನಿನಗೆ ರುಚಿಸಲಿಕ್ಕಿಲ್ಲ. ಆಮೇಲೆ ಪಶ್ಚಾತ್ತಾಪವಾದಿರಿ, ನಂತರ ಮನದಲ್ಲಿ ಮಿಣುಕಿ ಹೀನರೆಂದೆನಿಸಿಕೊಳ್ಳಬೇಡಿ. ನೋಡು, ಪೂರ್ವಾಪರ ವಿಚಾರ ಮಾಡಿ ನೋಡು. ನಿನ್ನ ಒಡೆಯನಿಗೆ ಒಳಗ ಭಾವವನ್ನು ತಿಳಿಸು.
ಇನ್ನೇನೆ ಅಬಲೆಯಾದ ಎನಗೆ ನಿನ್ನ ಒಡಲವೇ ಗತಿಯೇ ಸಕಲವೆಂದು ತಿಳಿದು ಎನಗೆ ಇನ್ನೆಲ್ಲಿಯ ಸ್ವಾತಂತ್ರ್ಯ? ಮುನಿಗೆ ದಾನವನ್ನು ನೀಡಲು ಎನ್ನು ಅನುಮತಿ ಏಕೆ? ಪತಿಗೈದ ಕೃತಿಗೆ ವಿಘ್ನವನ್ನು ತಂದೊಡೆ ನಾನೆಂತು ಸತಿ ಎನಿಪೇನು? ನಿಮಿಷವನ್ನು ಕಳೆಯದಲೇ ನೀ ನೀಡು ದಾನವನ್ನು ಪತಿದೇವ.
ಆಗಲಿ ಪ್ರಿಯೆ, ಹೇಳು ಪ್ರಿಯೆ.
ಹಾ ಹಾ ತಾರಾಮತಿ, ಸಂಪೂರ್ಣ ವಿಚಾರ ಮಾಡಿ ನೋಡು. ನಾನು ನಿನಗೆ ಇನ್ನೂ ಅವಧಿಯನ್ನು ಕೊಟ್ಟಿರುವೆನು.
ಸ್ವಾಮಿ, ದಾತನಾದವನು ದಾನ ಕೊಡುವಾಗೆ ವಿಘ್ನವನ್ನು ತಂದೊಡೆ ಪರಲೋಕದಲ್ಲಿ ನರಕವಾಗಿ ಆಗುವುದೇ ಖಂಡಿತ ಪೂಜ್ಯರೇ.
ತಾರಾಮತಿ, ಕೊಡಬೇಕು ಕೊಡಬಾರದು, ಕೊಡವೆತ್ತಿ ಒಯ್ಯಬಾರದೆಂಬ ನಾನುಡಿಯು ಸುಳ್ಳೆ. ನಿನ್ನ ಪತಿಯು ತನ್ನ ಸರ್ವ ಸಾಮ್ರಾಜ್ಯವನ್ನು ದಾನವಾಗಿ ನೀಡಿದ ಮೇಲೆ ನಿಮಗೆ ನಿಲ್ಲಲು ಸ್ಥಳವಿಲ್ಲದಂತಾಗುವುದು. ಆಮೇಲೆ ಸಾಮ್ರಾಟನ ಸಾಮ್ರಾಜ್ಯ ನನಗೆ ಕಷ್ಟವಾಗುತ್ತದು. ಕರುಣೆಯಿಂದ ಹೇಳಿದೆ, ಬೇಕಾದರೆ ಕೊಡುವುದಿಲ್ಲವೆಂದು ಹೇಳಿಸು, ನನ್ನದೇನು ನಕಾರವಿಲ್ಲ.
ಸ್ವಾಮಿ ತಾಪಸೋತ್ತಮ, ಎನಗೆ ಬಡತನ ಬರುವುದೆಂದು ಚಿಂತಿಸುವಿರ? ಸಮುದ್ರರಾಜನು ತನ್ನಲ್ಲಿದ್ದ ಎಷ್ಟೋ ಜಲರಾಶಿಯನ್ನು ಮೇಘರಾಜನಿಗೆ ಕೊಟ್ಟರೆ ಸಮುದ್ರರಾಜನಿಗೆ ನೀರಿನ ಕೊರತೆ ಬರುವುದೇ? ನನ್ನ ಪತಿಯು ಸರ್ವ ಸಾಮ್ರಾಜ್ಯವನ್ನು ದಾನವಾಗಿ ನೀಡಿದರು, ಅದಕ್ಕಿಂತ ಹೆಚ್ಚಿನದಾದ ಮುಕ್ತಿ ಸಾಮ್ರಾಜ್ಯ ದೊರೆಯದೇ ಪೂಜ್ಯರೇ.
ಇವಳಂತೂ ನನ್ನ ಮಾಯಾಜಾಲಕ್ಕೆ ಬಲಿಯಾಗಲಾರರು. ಆಗಲೇ ತಾರಾಮತಿ, ನಿನಗೆ ಇದ್ದಂತಲ್ಲೇ. ನನ್ನ ಹಿತೋಪದೇಶಕ್ಕೆ ಕಿವಿಗೊಡದಿದ್ದರೆ ಕಷ್ಟವು ನಿಮಗೆ ಕಷ್ಟ. ಹಾ, ಇನ್ನು ರೋಹಿತರನ್ನು ವಿಚಾರಿಸುವ.
ಇನ್ನು ಗುರುಗಳ ದೃಷ್ಟಿಯು ನನ್ನ ಮೇಲೆ ಬೀಳುವಂತೆ ಕಾಣುತ್ತದೆ. ಆಗಲಿ, ಸತ್ಯಕ್ಕೆ ಸಾವಿರವಷ್ಟೇ. ತಾತನು ವಚನವನ್ನು ನೀಡಿದಾಗಿದೆ, ಎಲ್ಲವೂ ಆಗಿದೆ. ಪುನಃ ಪುನಃ ನಮ್ಮನ್ನು ವಿಚಾರಿಸುವುದು. ಶಾರ್ದೂಲ ಗರ್ಭದಲ್ಲಿ ಶ್ವಾನವು ಜನಿಸಬಹುದೇ? ತ್ರಿಶಂಕರ ಗುರುಗಳಿಗೆ ತ್ರಿಶಂಕನ ತಿಥಿಯು ಬಂದಂತೆ ಕಾಣುತ್ತದೆ. ನಮ್ಮನ್ನು ವಿಚಾರಿಸುವುದು.
ಮಗು ರೋಹಿತ, ನಿನ್ನ ತಾತನು ವಚನ ಕೊಟ್ಟನೆಂದು ಒಣಹೆಮ್ಮೆಯಿಂದ ಸ್ವಪ್ನದಲ್ಲಿ ನುಡಿದಂತೆ ತನ್ನ ಸಕಲ ಸಾಮ್ರಾಜ್ಯವನ್ನು ನನಗೆ ದಾನವಾಗಿ ನೀಡುವಂತೆ. ಇದಕ್ಕೆ ನಿಮ್ಮ ಅನುಮತಿ ಇರುವುದೇ ನೋಡು. ಆಮೇಲೆ ನಿಮಗೆ ನಿಲ್ಲಲು ಸ್ಥಳವಲ್ಲದಂತಾದೀತು. ಸೋಕೆ ಇದೋ ಮಗು, ಮಹಾವಿಷ್ಣು ಬಲಿಚಕ್ರವರ್ತಿಯ ಬಳಿಗೆ ಬಂದು ಮೂರು ಪಾದ ಭೂಮಿಯನ್ನು ಕೇಳಿದಂತೆ. ಆಕೆ ವಿಷ್ಣುವಿನ ಕಪಟವನ್ನು ಅರಿಯದ ಕೇವಲ ಕೀರ್ತಿ ಕಾಮುಕನಾದ ಬಲಿಯು ಕೊಟ್ಟನೆಂದು ಉದಕವನ್ನು ಬಿಟ್ಟರಂತೆ. ಕೂಡಲೇ ನಾರಾಯಣನು ಭೂಮಿಗೊಂದು ಪಾದವನ್ನು, ಆಕಾಶಕ್ಕೊಂದು ಪಾದವನ್ನಿಟ್ಟು ಮತ್ತೊಂದು ಪಾದ ಭೂಮಿಯನ್ನು ಕೇಳಲಾಗಿ ಬಲಿಯು ತನ್ನ ಮಸ್ತಕದ ಮೇಲೆ ಮಸ್ತಕದ ಮೇಲೆ ಕೂಡಲೇ ನಾರಾಯಣನು ಬಲಿಯ ಮಸ್ತಕದ ಮೇಲೆ ಪಾದವನ್ನಿಟ್ಟು ಅವನನ್ನು ಸೃಷ್ಟಿಯ ಸತ್ತಾದ ಕೆಳಗಿಸಿ ಇದ್ದ ಬಿರುದವನ್ನು ಸೆಳೆದುಕೊಂಡು ಹೋದ್ರಲ್ಲ. ಇದರಿಂದ ಬಲಿಚಕ್ರವರ್ತಿಯು ಕೆಳಗಡೆ ಮಗು.
ಗುರುಗಳೇ, ಆ ಬಲಿಚಕ್ರವರ್ತಿ ಕೆಟ್ಟಾನೆಂದ ಮಾತ್ರಕ್ಕೆ ನಾನೆಷ್ಟು ಅಪ್ಪಿನು? ಏಕೆಂದರೆ ನಾರಾಯಣನು ಅವನ ಭಕ್ತಿಗೆ ಮೆಚ್ಚಿ ಪಾತಾಳದಲ್ಲಿ ಪ್ರತಿಂದ್ರನಂತೆ ಪದವಿಯನ್ನು ಕೊಟ್ಟು ಅವನ ಬಾಗಿಲನ್ನು ಕಾಯುತ್ತಿದ್ದ. ವಿಶ್ವಕವಿ ಕವನವನ್ನು ಸದಾ ಸರ್ತಿರುವುದು ಗುರುಗಳೇ. ಆತನ ಆ ಬಲಿಚಕ್ರವರ್ತಿ ಉದಕನ್ನು ಬಿಡುವಾಗೆ ಆತನ ಗುರುವಾದ ಶುಕ್ರಾಚಾರ್ಯನು ಜಲ ಸುರಿಯುತ್ತಿರುವ ಪಂಚಪಾತ್ರೆಯಲ್ಲಿ ಸೇರಿಕೊಂಡು ಜಲ ಸುರಿಯುವಂತೆ ಮಾಡಲು ಅದನ್ನು ಕಂಡ ಆ ಮಹಾವಿಷ್ಣು ತಟ್ಟಿದ ಪರಿಚೆಯಿಂದ ಚುಚ್ಚಲಾಗಿ ಆ ಶುಕ್ರಾಚಾರ್ಯನು ತನ್ನೊಂದು ಕಣ್ಣನ್ನು ಕಳೆದುಕೊಂಡು ಏಕಾಕ್ಷರಂತೆ ಇದಿಟವೇ.
ಎಲ್ಲ ಹೆಕ್ಕ ನನ್ನ ಬೆರಳನ್ನು ನನ್ನ ಕಣ್ಣಲ್ಲಿ ಚುಚ್ಚಿದೆಯಾ?
ಏಕೆ ಗುರುಗಳೇ ಮೌನ ಧರಿಸಿದ್ರಿ?
ಸಾಕು ಮಂದವತಿಯ, ಮುಚ್ಚು. ಅಲ್ಪಮತಿಯೊಂದು ಹಿತೋಪದೇಶನ ಹೇಳಲು ಬಂದರೆ ಮರಳಿ ನನಗೆ ಬುದ್ಧಿಯನ್ನು ಹೇಳಲು ಬರುವೆಯ. ನಿಮ್ಮ ಗರ್ವವನ್ನು ಅಳಿಯದೆ ಉಳಿಯಲಾರದು. ಹರಿಶ್ಚಂದ್ರ, ತರಿಸುವುದಕ್ಕವನು ಬೇಗನೆ ಮೂವರು ಸೇರಿ ದೇಶ ಕೋಶ ದುರ್ಗವರ ಸಕಲೇಶ್ವರನು ದಾನವಾಗಿ ನೀಡುವರೆಂದು ಉದಕವನ್ನು ಬಿಡ್ರಿ.
ಗುರುದೇವ, ಒಪ್ಪಿದೆ ಗುರುದೇವ. ಒಪ್ಪಿದೆ ಗುರುದೇವ. ಗುರುದೇವ, ಈ ಪೀಠವನ್ನು ಅಲಂಕರಿಸಬೇಕು.
ಆಗಬಹುದು.
ಸತ್ಯ ಸದಾ ಜಗದೊಳು ಸತ್ಯ ಸದಾ.